Hi, welcome back to my YouTube channel and welcome back to my new vlog. So ನಾನಿವತ್ತು ಕಹನ್ ಮನೆಗೆ ಹೋಗಿದ್ದೀನಿ. ಏನಕ್ಕಪ್ಪ ಅಂತ ಅಂದರೆ ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ ಹೋದೆ. ನಾನು ಮೊನ್ನೆ ಮಾಡಿದೆ ಕ್ಯಾರೆಟ್ ಹಲ್ವಾ, ಅವ್ರ ಅಮ್ಮಂಗೆ ಕೊಡೋಕ್ಕಾಗಿಲ್ಲ. ನಾನು ಸ್ವಲ್ಪನೇ ಮಾಡಿದೆ, ಟೇಸ್ಟ್ ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡು. ಅದಕ್ಕೋಸ್ಕರ ಅವಳಿಗೂ ಮಾಡಿಕೊಟ್ಟಂಗಾಗುತ್ತೆ ಅಂತೇಳಿ ಅವ್ನು ನಮ್ಮ ಮನೆಗೆ ಬರ್ತೀನಿ ಅಂತ ಹಠ ಮಾಡ್ತಿದ್ದ. ಇನ್ನು ಹಠ ಮಾಡ್ತಾನಲ್ಲ, ಇಲ್ಲಿಗೆ ಬಂದರೆ ನಿದ್ದೆ ಮಾಡೋಕ್ಕೆ ಬಿಡಲ್ಲ ಇವ್ರನ್ನ ಅಂತ ಅಂದ್ಕೊಂಡು ಅಲ್ಲಿಗೆ ಹೋಗೋಣ ಅಂದ್ಕೊಂಡು ಅಲ್ಲಿಗೆ ಹೋದೆ. ಸೊ ಕ್ಯಾರೆಟೆಲ್ಲ ನನಗೆ ಈ ದಪ್ಪ ದಪ್ಪ ತುರಿ ಇದ್ದರೆ ತಿನ್ನೋಕ್ಕಾಗಲ್ಲ, ಅದಕ್ಕೆ ಸಣ್ಣಕ್ಕಿರುತ್ತಲ್ಲ ಆ ಥರ ತುರಿತುರಿಯಾಗಿದ್ದರೆ ಆರಾಮ್ಸೆ ಅದನ್ನು ಅಂದರೆ ಮಾಡೋದಕ್ಕೂ ಈಸಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸಣ್ಣ ಸಣ್ಣ ತುರಿತುರಿಯಾಗಿ ತುರ್ಕೊಂಡೆ ಅದನ್ನು. ಅವ್ರ ಮನೇಲಿ ತುಪ್ಪ ತಿಂದರೆ ಅಲರ್ಜಿ ಆಗುತ್ತಂತೆ. ಕಹಾನ್ಗೆ ತುಂಬ ಅದರಲ್ಲಿ, ಅವ್ರ ಡ್ಯಾಡಿಗೆ ಕೊಡಲ್ಲ ತುಪ್ಪನ. ಇವಳು ತಿಂತಾಳೆ, ಬಟ್ ಅವರಿಬ್ರಿಗೋಸ್ಕರ ಇವಳು ಬೇಡ, ಸ್ವಲ್ಪನೇ ಆಯಿಲ್ ಹಾಕಿ ಮಾಡು ಸಾಕು ಅಂತ ಅಂದು. ಅದಕ್ಕೆ 1.5 ಟೇಬಲ್ ಸ್ಪೂನ್ ಅಷ್ಟೇ ನಾನು ಆಯಿಲ್ ಹಾಕಿದ್ದು. ಅದಕ್ಕೆ ಪಿಸ್ತಾ, ಬಾದಾಮಿ, ಸಾರಿ ಬಾದಾಮಿ ಅಲ್ಲ, ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ತೆ. ಬಾದಾಮಿ ಇದರಲ್ಲಿ ಬೇಯಿಸಿರೋದು ತಿನ್ನೋಕೆ ಒಂಥರ ಅನಿಸುತ್ತೆ. ಲಾಸ್ಟಲ್ಲಿ ಬೇಕಾದರೆ ಅದನ್ನು ಪೌಡರ್ ಮಾಡಿ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡೆ. ನೆಕ್ಸ್ಟ್ ಕ್ಯಾರೆಟ್ನ ಒಳಗಡೆ ಹಾಕಿ ಸ್ವಲ್ಪ ಫ್ರೈ ಆಗಬೇಕದು. ತುಪ್ಪದಲ್ಲಾದರೆ ಚೆನ್ನಾಗಿ ಫ್ರೈ ಆಗುತ್ತೆ. ನಮ್ಮ ಮನೇಲಿ ತುಪ್ಪದಲ್ಲಿ ಮಾಡಿದೆ, ತುಂಬ ಚೆನ್ನಾಗಿತ್ತು. ಬಟ್ ಅವಳು ತುಪ್ಪ ಬೇಡ ಅಂದಲ್ಲ, ಆಯಿಲಲ್ಲೇ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಇನ್ನೊಂದು ಮಾಡ್ತಿರೋದೇನಪ್ಪ ಅಂದರೆ ಹಾಲು ಪೌಡರ್ ಯೂಸ್ ಮಾಡಿ ಮಾಡ್ತಾಯಿರೋದು. ನನಗೆ ಪ್ಯಾಕೆಟ್ ಹಾಲಂದರೆ ಇಷ್ಟನೇ ಆಗಲ್ಲ, ಅದಕ್ಕೋಸ್ಕರ ಹಾಲು ಪೌಡರಲ್ಲಿ ಟ್ರೈ ಮಾಡೋಣ ಅಂತ ಮೊನ್ನೆ ಅರ್ಧ ಕ್ಯಾರೆಟ್ ತುರಿ ಹಾಕಿ ಮಾಡಿದೆ, ಅಷ್ಟೇ ಸಖತ್ತಾಗಿ ಬಂದಿತ್ತು. ಇವತ್ತು ಇವ್ರ ಮನೇಲಿ ಟ್ರೈ ಮಾಡೋಣ ಯಾವ ಥರ ಬರುತ್ತೆ ಜಾಸ್ತಿ ಮಾಡಿದಾಗ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಬಟ್ ಇದ್ರಲ್ಲಿ ತುಪ್ಪ ಒಂದು ಮಿಸ್ ಅಷ್ಟೇ, ಅದು ಬಿಟ್ಟರೆ ಎಲ್ಲ ಇತ್ತು. ಸ್ವಲ್ಪ ಗಸಗಸೆನೂ ಕೂಡ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಇದರಲ್ಲಿ.
ನಿಮ್ಮ ಮನೇಲಿ ಸಕ್ಕರೆ ಇರಲ್ಲ ಅಂತ ಗೊತ್ತಾಯ್ತು, ಅದಕ್ಕೆ ಡಬ್ಬನೇ ಎತ್ಕೊಂಡೆ ನಾನು.
ತರಲ್ಲ, ಹಬ್ದಲ್ಲಿ ತರಿಸಿದೆ. ಏನ್
ನಾನು ಡಿಸೆಂಬರಲ್ಲಿ ತರಿಸಿರೋದು.
ಏನ್ ತರಿಸಿದೆ ಹಬ್ದಲ್ಲಿ? ಏನೋ
ನಾನು ಒಂದು ತಿಂಗ್ಳಿಗೆ 1 ಕೆಜಿ ತಿನ್ನುವೆ ಸಕ್ಕರೆನ.
ಏನ್
ಏನ್ ತೋದೆ ತಗೋ, ಒಯ್ತಾರೆ. ಅಡುಗೆ ಮನೆ ಕಡೆ ತಿರುಗು ನೋಡ್ಬಾರ್ದು, ಹೋಗು. ಉಡಿ ಹಾಕ್ತೀನಿ ಬಾ, ಆಯ್ತದೆ. ಉಡಿ ತುಂಬಿದ್ರೆ ಅದೇ.
ಯಾವ ಪುಡಿನಮ್ಮ? ಏ ಚರಿ ಚೆನ್ನಾಗಿರಲ್ಲ, ಚೆನ್ನಾಗಿರಲ್ಲ, ಹೋಗಿ ನೀರು ಕುಡಿಯವು. ಆಮೇಲೆ ಸಂಜೆ ತರಿಸ್ಬಿಟ್ಟು ಏನಕ್ಕೆ ಹಾಲ ಪೌಡರ್?
ಹಾಲು ಪೌಡ್ರ್ ಅಲ್ವಾ, ಬಿಸಿ ಆಗ್ಬೇಕು ನೀರು. ಬಿಸಿ ಆದ್ಮೇಲೆ ನೀನು ಪೌಡ್ರ್ ಹಾಕ್ಬೇಕು, ಆಮೇಲೆ ಲಾಸ್ಟಲ್ಲಿ ಸಕ್ಕರೆ ಹಾಕ್ಬೇಕು. ಯಾವಾಗ ಅಯ್ಯೋ ಅಯ್ಯೋ, ಹೊಡೆದ್ಲೇನೋ ಹೊಡೆದ್ಲೇನೋ ಅಂತಾನೆ.
ಸೊ ಇಲ್ಲಿ ನಾನು ಫಸ್ಟೇ ನೀರು ಹಾಕೋತೀನಿ, ಯಾಕೆಂದರೆ ಅದು ಪೌಡರು, ಅದು ತಣ್ಣೀರಲ್ಲಿ ಮಿಕ್ಸ್ ಮಾಡಿದ್ರೆ ಏನೋ ಒಂಥರ ಅಂಟಂಟು ಥರ, ಅದು ಅಷ್ಟು ಬೇಗ ಮೆಲ್ಟ್ ಆಗಲ್ಲ. ಅದಕ್ಕೆ ಬಿಸಿನೀರಿಗೆ ಹಾಕಿ ಮೆಲ್ಟ್ ಮಾಡಿದ್ರೆ ಆಗುತ್ತೆ. ಪೌಡರ್ನ ಬೇಕಿದ್ರೆ ನಾವು ಅದನ್ನು ಒಂದು ಹಾಟ್ ವಾಟರ್ಗೆ ಮಿಕ್ಸ್ ಮಾಡಿಕೊಂಡು ಕೂಡ ಹಾಕ್ಬೋದು.
ಬಿಸಿ ಆಯ್ತದಲ್ವಾ, ಅವಾಗ ಹಾಲ್ ಪೌಡರ್ ಹಾಕೋದು.
ಬಟ್ ಇಲ್ಲೇ ಸ್ವಲ್ಪ ವಾಟರ್ ಹಾಕ್ಕೊಂಡ್ರೆ ಅದ್ರ ಮೇಲೆ ಪೌಡ್ರ್ ಹಾಕಿದ್ರೆ ಬೇಗ ಬೇಗ ಮೆಲ್ಟ್ ಆಗುತ್ತೆ ಅದು.
ನೀನ್ ಹಂಗೆ ಹಾಕಿದ್ರೆ ಅಷ್ಟೇ, ನೀರಲ್ಲಿ ಕಲ್ಸ್ಕೊ ಹಾಕೋದು
ಅದಕ್ಕೋಸ್ಕರ ನಾನು ಈ ಥರ ವಾಟರ್ ಹಾಕ್ಕೊಂಡು ಫಸ್ಟು ಆಮೇಲೆ ನಾನು ಹಾಲು ಪೌಡರ್ನ ಹಾಕ್ತೀನಿ ಎಷ್ಟು ಬೇಕಷ್ಟು.
ಬಿಸಿನೀರಿಗೆ ಕಲ್ಸ್ಬಿಟ್ರಿ ಏನ, ತಣ್ಣೀರ್ ಕಲ್ಸ್ರೆ ಹೆಂಗಿರುತ್ತೆ ಹೇಳು?
ಹಾಲು ಪೌಡರ್ ಅಲ್ವಾ, ಗಟ್ಟಿಯಾಗಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಜಾಸ್ತಿನೇ ಹಾಕ್ತಾ ಇರ್ತೀನಿ ಯಾವಾಗಲೂ. ಸ್ವಲ್ಪ ಒಂದೆರಡು ನಿಮಿಷ ಇದ್ದರೆ ಸಾಕು, ಇದು ತುಂಬ ಬಿಸಿ ಆಗುತ್ತೆ ನೀರು. ಅದು ಬಿಸಿ ಆದ ತಕ್ಷಣ ಹಾಲು ಪೌಡರು ಹಾಕಿದ್ರೆ ಚೆನ್ನಾಗಿರುತ್ತೆ, ಅದು ಮೆಲ್ಟ್ ಆಗೋದಕ್ಕೆ ಚೆನ್ನಾಗಾಗುತ್ತೆ.
ಒಂದು ಬಿಸಿ ಆಗಿರುತ್ತಲ್ವಾ, ಬಿಸಿ ಆಗಿದ್ರ ಮೇಲೆ ಹಾಲು ಪೌಡ್ರನ್ನ ಹಿಂಗೆ ಹಾಕೊಂಡು ಮಿಕ್ಸ್ ಮಾಡಿದ್ರೆ
ನಾನು ಅವಳು ಸ್ವಲ್ಪ ಜಾಸ್ತಿ ಸಕ್ಕರೆ ಎಲ್ಲ ತಿನ್ನಲ್ಲ, ಬೆಲ್ಲ ಆದ ಐಟಮ್ಸ್ ತಿಂತಾಳೆ, ಸಕ್ಕರೆ ಎಲ್ಲ ಜಾಸ್ತಿ ಅವಾಯ್ಡ್ ಮಾಡ್ತಾಳೆ ಅವಳು.
ನಾನು ಚೆನ್ನಾಗಾಗಲ್ಲ ಅನ್ಕೊಂಡಿದ್ದೆ, ಸಖತ್ತಾಗೈತೆ.
ಜ್ಯೂಸಲ್ಲೂ ಅಷ್ಟೇ, ಫುಡ್ಡಲ್ಲೂ ಅಷ್ಟೇ ಅವಾಯ್ಡ್ ಮಾಡ್ತಾಳೆ
ಹಾಲ್ ಪೌಡ್ರಲ್ಲಿ ಅಷ್ಟು ಚೆನ್ನಾಗಲ್ಲ.
ನೀವು ಮೊನ್ನೆ ಪಾಯಸ ಮಾಡಿ ಬೆಲ್ಲ ಹಾಕಿ ಎಲ್ಲ ಹೊಡ್ಕೊಂಡು
ತುಂಬ. ವಿತೌಟ್ ಶುಗರೇ ಅವರೆಲ್ಲ ಜ್ಯೂಸೆಲ್ಲ ಕುಡಿಯೋದು.
ಏನಾಗಲ್ಲ, ಚೆನ್ನಾಗಿ ಟೇಸ್ಟಾಗಿ ಇರುತ್ತೆ. ನಿಂಗೆ ತಿನ್ನಕ್ಕೆ ಒಂಥರ ಅನ್ಸಿರುತ್ತೆ ಅಷ್ಟೇ.
ಅದು ಅವರ ಹೆಲ್ತಿ ಒಂದು ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೋಸ್ಕರ ಇರ್ಬೋದೇನೋ ಗೊತ್ತಿಲ್ಲ.
ನಾನು ಹುಸಿ ತಿಂದಿದ್ದೀನ,
ಬಟ್ ನಾನು ಸಕ್ಕರೆ ತುಂಬ ತಿಂತಿದ್ದೆ, ಇವಾಗಲೂ ತಿಂತೀನಿ.
ಮಾಡೋದು ತಿನ್ನೋದು, ಮಾಡೋದು ತಿನ್ನೋದು.
ಬಟ್ ಕಾಫಿ ಟೀ ಕುಡಿಯೋಲ್ಲ ಅಷ್ಟೇ. ಕಾಫಿ ಟೀ ಹಾಲು ಈ ಥರ ಎಲ್ಲ ಕುಡಿಯೋಲ್ಲ. ಹಾಲೇನಾದ್ರು ಕುಡಿದ್ರೆ ನಾನು ಸಕ್ಕರೆನೇ ಯೂಸ್ ಮಾಡೋದು, ನಾನು ಬೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ.
ಹೊಟ್ಟೆಗೆ ಹಾಕ್ತಾನೆ.
ನಾನೊಂದು 5-6 ಸ್ಪೂನ್ ಹಾಕ್ಕೊಂಡೆ ಇದನ್ನಷ್ಟೇ.
ಹೊಟ್ಟೆಗಾದ್ರೂ ಪರವಾಗಿಲ್ಲ, ಹೊಟ್ಟೆ ಬಿಟ್ರೆ ಕಷ್ಟ.
ಆದರೆ ಇದು ಹಾಲು ಪೌಡರ್ ಜಾಸ್ತಿ ಹಾಕಿದ್ರೆ ಏನಾಗಲ್ಲ, ತುಂಬ ಚೆನ್ನಾಗಿರುತ್ತೆ.
ಅದೇ ನೋಡಿದೆ.
ಇನ್ನೂ ಗಟ್ಟಿ ಗಟ್ಟಿಯಾಗಿ ಲಾಸ್ಟಲ್ಲಿ ಚೆನ್ನಾಗಿರುತ್ತೆ.
ಹೋಗೋಣ ಇರಮ್ಮ, ಕ್ಯಾರೆಟ್ ಹಲ್ವಾ ತಿನ್ಕೊಂಡು ಹೋಗೋಣ.
ಬಟ್ ಆರಿದ್ಮೇಲೆ ತಿಂದರೆ ಇನ್ನೂ ಸಖತ್ತಾಗಿರುತ್ತೆ ಇದು. ನಾನು ಮೊನ್ನೆ ಹಿಂಗೆ ಒಂದು ಊಟ ಮಾಡೋದನ್ನೆಲ್ಲ ಸಡನ್ನಾಗಿ ತಿನ್ನೋದು ಬೇಡ ಅಂತ ಒಂದು 15 ಮಿನಿಟ್ಸ್ 20 ಮಿನಿಟ್ಸ್ ಬಿಟ್ಟೆ.
ಚೆನ್ನಾಗಿರುತ್ತೆ ಅದು, ಗಟ್ಟಿ ಆಯ್ತದಲ್ಲೇ.
ಆಮೇಲೆ ಮರ್ತೋಗಿತ್ತು, ಓ ನಾನೇ ಮಾಡಿದ್ದೀನಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟು ಆಮೇಲೆ ತಿಂದೆ. ಹೋಗಿ ಸಖತ್ತಾಗಿ ಬಂದಿತ್ತು ಕ್ಯಾರೆಟ್ ಹಲ್ವಾ ನಾನು ಮೊನ್ನೆ ಮಾಡಿದ್ದು.
ಕೊಟ್ಟಿದ್ದು ಡಿಸೆಂಬರಲ್ಲಿ ಹೋಗಿದ್ನಲ್ಲ ಆವಾಗ.
ಇವರು ತುಪ್ಪ ಹಾಕ್ಸಿಲ್ಲ, ಅದಕ್ಕೆ ಚೆನ್ನಾಗಿ ಬಂದಿಲ್ಲ, ಬರುತ್ತೋ ಗೊತ್ತಿಲ್ಲ, ನೋಡೋಣ ಯಾವ ಥರ ಬರುತ್ತೆ ಅಂತ ಕೊನೇಲಿ. ಸೊ ಈ ಥರ ಮಿಕ್ಸ್ ಮಾಡಿ
ಒಂದು ಸ್ಪೂನು ಗಸಗಸೆ.
ಒಂದು ಸ್ಪೂನ್ ನಾನು ಗಸಗಸೆ ಹಾಕೋತೀನಿ ಯಾವಾಗ್ಲೂ. ಸ್ವಲ್ಪ ಗಸಗಸೆ ಇದ್ದರೆ ಟೇಸ್ಟ್ ಬರುತ್ತೆ ಚೆನ್ನಾಗಿ ಅಂತ. ಆಮೇಲೆ ಇವ್ರ ಮನೇಲಿ ಏಲಕ್ಕಿ ಬೇರೆ ಖಾಲಿ ಆಗಿಬಿಟ್ಟಿದೆ ಅದೇ ಟೈಮಲ್ಲಿ, ಮತ್ತು ಬಿಸಿಲು ಬೇರೆ, ಹೋಗಿ ತರೋಕ್ಕೂ ಯಾರೂ ಇರಲಿಲ್ಲ.
ಏ ಬಾರ ಪಚ್ಚೆ ಆಡುವ, ಪಚ್ಚೆ ಆಡು ಮೈ ಒಮ್ಮೆ ಪಚ್ಚೆ ಆಡುವ ನಾವು.
ಬಟ್ ಚೆನ್ನಾಗಾಗಿತ್ತು ಟೇಸ್ಟ್ ಅಂತೂ.
ಸರಿ ಬೇಬಿ, ಇವಾಗ ಮುಚ್ಚು.
ಅದಕ್ಕೆ ಸ್ವಲ್ಪ ಗಸಗಸೆ ಹಾಕಿ ಸ್ವಲ್ಪ ಅದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬೆಂದೆಲ್ಲ ಅದು ಗಟ್ಟಿ ಆಗುತ್ತೆ ಸ್ವಲ್ಪ ಅಲ್ಲಿವರೆಗೂ. ಸೊ ನೆಕ್ಸ್ಟ್ ಇದಕ್ಕೆ ಶುಗರ್ ಹಾಕಬೇಕು, ನಮ್ಗೆ ಎಷ್ಟು ಬೇಕಷ್ಟು. ಅವಳು ತಿನ್ನಲ್ಲ ಜಾಸ್ತಿ ಅಂತೇಳಿ ನಾನೊಂದು 4 ಸ್ಪೂನ್ ಅಷ್ಟೇ ಹಾಕಿದ್ದು.
ಚಿ ಇವಾಗ ರೆಡಿ ಮಾಡ್ತಾವನೆ, ರೆಡಿ ಮಾಡಿಸ್ಕೊಂಡು ಹೋಯ್ತವನೆ. ಇದೇ ಆ ಕಡೆಗೆ ವಾರ್ಕೊಬಿಟ್ಟದಲ್ಲ,
ನಾವೇ ಎತ್ತಿರೋದು ಅವ್ನು ತುಳಿಯಕ್ ಇದಾಗ್ಲಿ ಅಂತ.
ಏಕೆ?
ಇವಾಗ ಬರೀ ಚಕ್ರನೇ ಇಲ್ಲ ಇಲ್ಲ ಇಲ್ಲ, ಈ ಕಡೆ ಒಂದ್ ಕಡೆ ಮೇಲಕ್ ಮಾಡೈತೆ, ಅದಕ್ಕೆ ವೆಯ್ಟ್ ಈ ಕಡೆ ಬೀಳ್ತಾ ಇದೆ.
ಏ ಹಿಂಗ್ ಬೆಂಡಾಗ್ಬಿಟ್ಟದಲ್ಲೇ. ಹಾಂ
ಎರಡು ಸಮಕ್ಕೆ ಇದ್ದಾಗ ಬರೀ ಚಕ್ರನೇ ಸುತ್ತಾ ಇತ್ತು.
ಹ್ಞೂ
ಇವಾಗ ಒಂದ್ ಕಡೆಗೆ ಇದಾಗಿರುತ್ತಲ್ವಾ, ಅವ್ನ್ ತುಳಿಯಕ್ ಈಸಿ ಆಗುತ್ತೆ.
ನಮ್ಮನೆಗೆ ತಗೊಬಂದ್ಯಾ? ನಮ್ಮನೆಗೆ ತಂದ್ರೆ ಹಿಂಗ್ ತಿರ್ಗೋಕ್ಕೂ ನಿಂಗೆ ಜಾಗ ಇರಲ್ದು.
ಮಂಡೋದರಿ.
ಹೋಯ್ತೈತನಾ? ಹೋಯ್ತೈತಾ? ಕುಡಿ ಮತ್ತೆ.
ಸಕ್ಕರೆ ಹಾಕ್ಬೇಕು. ಅವನದು ಕಾಯಿ ಹಿಡ್ಕೊ.
ನಂದು ಹಿಡ್ದ್ಬಿಟ್ಟ.
ಇಲ್ಲ, ಅವನ್ ಹಿಡ್ಕಂಡೆ.
ಹಾಂ, ಉಚ್ಚಿದ್ದ.
ಚಿಕ್ಕಂದು.
ಸಾಕು, ಹಾಕು, ಇದ್ಬಿಡುತ್ತೀಗ.
ಏ ಸಕ್ಕರೆ ನೀನು ಲಾಸ್ಟ್ ಹಾಕ್ಬೇಕು ಯಾವಾಗಲೂ ಸಕ್ಕರೆನ ಅದಕ್ಕೆ.
ಅದೇನೆ ಇದಾಯ್ತದೆ, ಬೆಂದಿರಲ್ವಾ ಇಷ್ಟು, ಅಷ್ಟೊತ್ತಿಗೆ ಬಿಡುತ್ತೆ ಅದು.
ಇಲ್ಲ, ಹಂಗೆ ಒಂದು ಸ್ಪೂನು.
ಕಡಿಮೆನೇ ಹಾಕು, ಹಾಲಲ್ಲೇ ಸ್ವೀಟ್ ಇರುತ್ತೆ ಅದು. ಹಾಲು ಪೌಡ್ರಲ್ಲೂ ಅದು ಬಾದಿ.
4 ಸ್ಪೂನ್ ಹಾಕ್ಲಾ?
ನೋಡ್ಕೊಂಡು ಹಾಕು, ಬಿಡು ಸಾಕು, ಹೆವಿ ಸ್ವೀಟ್ ಆಗ್ಬಿಡುತ್ತೆ.
ಏ ಬಾ, ಇವಾಗ ಆಯ್ತು ಕ್ಯಾರೆಟ್ ಹಲ್ವಾ, ತಿನ್ಕೋತೀವಿ ನಾವೇ. ಸ್ವೀಟು ಐಸ್ ಕ್ರೀಮ್ ಮಾಡಿದೆ, ಬಾ ಬೇಗ.
ಗಾಡಿ ಯಾಕೆ?
ಹಾಂ, ಅಲ್ಲೇ ರೆಡಿ ಆಗದಲ್ಲ, ಅಲ್ಲಿಂದ ಇಲ್ಲಿಗೆ ಬರೋಕ್ಕೂ ಗಾಡಿ ಬೇಕು ಇವಾಗ.
ನಾಳೆ ಬಿಸ್ತಾನ ಕಣೆ ಅವನು, ಸುಮ್ಮನೆ ಏನಾದರೂ ರೆಡಿ ಮಾಡ್ತಾ ಇರ್ಬೇಕು ಅವನು ಅಷ್ಟೇ.
ಅಷ್ಟೇ, ಇವಾಗ ಆಫ್ ಮಾಡ್ಕೊ. ಬೇಕು ಅಂದರೆ ಒಂಚೂರು ಹೈ ಫ್ಲೇಮೆಲ್ಲ ಇದು ಮಾಡಿಬಿಟ್ಟು.
ಬೇಕಂತೆ ಕ್ಯಾರೆಟ್ ಹಲ್ವಾ ಅಂತ ಒಂದು ಅಡ್ವರ್ಟೈಸ್ ಬರೋದು.
ಅದಕ್ಕೆ ಮಾಡಿರ್ತಾರ ಕ್ಯಾರೆಟ್ ಎಲ್ಲ ಮಾಡೋಕ್ಕೆ, ಅದು ಎಂಥದ್ದು ಕುಡ್ತಾರೆ.
ಸರಿ. ಕೇಕು ಇದು
ಆಯ್ತು, ಹೊಡಿ ನೆಟ್ಟು ಸೈಕಲ್ ಹೊಡಿ.
ಆಫ್ ಮಾಡ್ಲಾ? ಆಫ್ ಮಾಡ್ಲಾ?
ಕ್ಯಾರೆಟ್ ಹಲ್ವಾ ರೆಡಿ.
ಏ, ಮುಂದೆ ಬರ್ತದ.
ಸರಿ, ಬೇಗ ಬಾ, ತಗೋಬತ್ತಾ ಇದ್ದೀನಿ.
ಇಲ್ಲಿದ್ದೀನಿ ಬಾರೋ.
ಪಪ್ಪಿ ಅಂತೆ.
ತಗೋ, ಎಲ್ಲಾರ್ಗೂ ಕೊಡ್ಬಾ.
ಸರಿ, ಇಲ್ಲಿ ಇಲ್ಲಿ.
ಕಂಡ್ರು ಕಾಣ್ದೇದ ಒಂಥರ ಹೋಯ್ತಾವನಿ. ತಗೋ, ಎಲ್ಲಾರ್ಗೂ ಕೊಡು ಬೇಗ.
ಓ, ಇದು ಯಾವಾಗಿಂದ ಇದು ಸೇವನ್ ಮಾಡಿದ್ದು 2 ತಿಂಗಳು.
ಹಿಡ್ಕೊ, ಹಿಡ್ಕೊಳ್ಳೋ.
ಅಲ್ಲಿಸ್ಕೋ ಚಿಕ್ಕಿದ್ರ.
ಅಯ್ಯೋ, ಜಾಗ ಹಿಡ್ಕತೀನಿ ತಡಿ, ಇವಾಗ ಓಡೋಗಿ ನಾನು.
ಆಯ್ತು, ಜಾಯಿಂಟ್ ಮಾಡ್ಕೊಡ್ತೀನಿ ಹೋಗು. ಜಾಯಿಂಟ್ ಮಾಡ್ಕೊಡ್ತೀನಿ ಹೋಗು.
ತಗೋ.
ಇದಿನ್ನ ಇರಬೇಕು, ಹೋಗು.
ಆಯ್ತು, ತಗೋ ಇನ್ನೊಂದು
ಇದಿನ್ನ ಇರಬೇಕು ಕಣ ಸರಿ.
ಪ್ಲೇಟ್ ಹಿಡ್ಸ್ಕೊ.
ಒಂದ್ ತಗೊಳ.
ಒಂದು ತಗೋ, ಒಂದು ತಗೊಳಮ್ಮ.
ಈಗ ಇಷ್ಟನ ಕೊಟ್ಟಿರೋದು, ಇನ್ನೂ ಇರ್ಬೇಕಲ್ವಾ? ಬಿಸಿ ಇರಬೇಕು.
ಇನ್ನೂ ಉದ್ದ ಇತ್ತು, ಅದನ್ನೇ ಕೇಳಿದೆ. ಇಲ್ಲ ಇಲ್ಲ, ಅಷ್ಟೊಂದು ಬಿಸಿ ಇಲ್ಲ, ತಗೊಳ್ಳಿ. ಅವಳು ನೋಡಿ ಹೆಂಗೆ ಗೊತ್ತವಳೆ. ಓ ಚರಿ, ಚೆನ್ನಾಗಿದ್ಯಾ? ಇನ್ನೂ ತಿಂದೇ ಇಲ್ಲ ಇರೋ ಚಿಕ್ಕಿಯನ್ನು. ಸುಟ್ಟು
ಬರೋ, ನೀನೇ ಹೋಗ್ಬೇಕು.
ತಿಂದ್ಬಿಟ್ಟು ಹೇಳು ಹೆಂಗೈತೆ ಟೇಸ್ಟು ಅಂತ.
ಹೆಂಗೈತೆ ಹೇಳು? ಹೆಂಗೈತೆ?
ಹೇಗಾಯ್ತು ಹೇಳು.
ಚೆನ್ನಾಯ್ತಾ?
ಏಲಕ್ಕಿ ಪುಡಿ ಒಂದು ಮಿಸ್ಸು. ನಿಮ್ಮ ಮಮ್ಮಿ ಏಲಕ್ಕಿ ಪುಡಿ ಕೊಡಲಿ. ಎಮ್ಮಿ.
ಎಮ್ಮಿ ಎಮ್ಮಿ ಏನು? ಸರಿ, ಇದ್ರದ್ದು ಇನ್ನೂ ಇರ್ಬೇಕಲ್ಲ ಪುಟೆ? ಇದಾವ ಇರೋ ಒಳಗಡೆ ಐತೆ, ನೋಡ್ಕೊಡ್ತೀನಿ. ಮಾಡ್ಕೊತೀಯಾ?
ಹಿಡಿಬೇಡ ಅಂದ್ರೆ ಹಿಡಿತಾಳೆ. ಮತ್ತೆ ಗೊತ್ತಾಗಿ ಮಖ ತೊಳ್ದಿಲ್ಲ ನಾನು.
ಯಾಕೆ, ಸೋಪ್ ಇರಲಿಲ್ವಾ?
ತೊಳ್ದೇ ಇಲ್ಲ ನಾನು. ಟೈಮ್ ಆಯಿತು, ರೊಟ್ಟಿ ಗಿಟ್ಟಿ ಹೊತ್ಕೊಂಡು.
ಸಕ್ಕತ್ತಾಗೈತೆ.
ಹ್ಞೂ, ತಿನ್ನು, ಹಾಕೊಡ್ತೀನಿ.
ಇದಕ್ಕೆ ಹಂಗೆ ಏಲಕ್ಕಿ ಪುಡಿ ಹಾಕ್ರಿ, ಇನ್ನೂ ಘಮ ಘಮ ಅಂತ ಇರೋದು.
ಸರಿ ಬಿಡ.